ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಿಮಗೆ ಗೊತ್ತು ಇದು ಕಲಿಯುಗ ಅಂತ. ನನ್ನ ಪ್ರಕಾರ ಕಲಿಯುಗಕ್ಕೆ ಎರಡು ಕಾಲುಗಳಿವೆ, ಕಲಿಯುಗಕ್ಕೆ ಎರಡು ಗಾಲಿಗಳಿವೆ. ಅಂದರೆ ಎರಡು ಸಂಗತಿಗಳ ಮೇಲೆ ಕಲಿಯುಗ ನಡೆದಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ಬೇಕಾದರೂ ಹೋಗಿ ನೋಡಿ, ಇದೇ ಎರಡು ಸಂಗತಿಗಳು ಪ್ರಭಾವಿಯಾಗಿ ಕಾಣಿಸುತ್ತೆ ನಮಗೆ. ಅವು ಯಾವುವು ಅಂದರೆ, ಒಂದು ಕಲಹ, ಇನ್ನೊಂದು ಕಪಟ. ಕಲಹ ಅಂದ್ರೆ ಗೊತ್ತಿರಬಹುದು, ಜಗಳ. ಕಪಟ ಅಂದ್ರೆ ಮೋಸ. ನಿಮಗೆ ಗೊತ್ತಿರಬಹುದು ಬಂಧುಗಳೇ, ಇಂದಿನ ಸ್ಥಿತಿಯಲ್ಲಿ ಹೇಗಿದೆ ಅಂದ್ರೆ, ಅಣ್ಣ ತಮ್ಮಂದಿರ ನಡುವೆ ಜಗಳ ಇದ್ದುದ್ದೇ, ಅಕ್ಕ ತಂಗಿಯರ ನಡುವೆ ಜಗಳ ಇದ್ದುದ್ದೇ, ಹೆತ್ತವರ ಮತ್ತು ಮಕ್ಕಳ ನಡುವೆ ಜಗಳ ಇದ್ದುದ್ದೇ, ಗಂಡ ಹೆಂಡತಿಯರ ನಡುವೆ ಜಗಳ ಇದ್ದುದ್ದೇ. ಅಷ್ಟೇ ಯಾಕೆ, ಊರಲ್ಲಿಯ ಕೇರಿ ಕೇರಿಗಳ ನಡುವೆ ಜಗಳ, ಊರು ಊರುಗಳ ನಡುವೆ ಜಗಳ, ರಾಜ್ಯ ರಾಜ್ಯಗಳ ನಡುವೆ ಜಗಳ, ದೇಶ ದೇಶಗಳ ನಡುವೆ ಬರೀ ಜಗಳ. ಜಗತ್ತಿನ ಯಾವ ಮೂಲೆಯಲ್ಲಿ ಹೋಗಿ ನೋಡಿದರೂ ಬರೀ ಜಗಳ, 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 ಕಲಹ, ಕಲಹ, ಕಲಹ. ಇನ್ನೊಂದು ಸಂಗತಿಯನ್ನ ನೋಡಿ, ಯಾವುದು? ಮೋಸ, ಕಪಟ. ಇಂದಿನ ಸ್ಥಿತಿಯಲ್ಲಿ ನೋಡಿದರೆ ಪ್ರತಿಯೊಬ್ಬರೂ ಮೋಸ ಮಾಡುವುದರಲ್ಲಿಯೇ ಮಗ್ನರಾಗಿದ್ದಾರೆ. ಇಂದಿನ ಸ್ಥಿತಿಯಲ್ಲಿ ನೋಡಿ ಹೇಗಿದೆ, ಗಂಡ ಹೆಂಡತಿಗೆ ಮೋಸ, ಹೆಂಡತಿ ಗಂಡನಿಗೆ ಮೋಸ, ಹೆತ್ತವರು ಮಕ್ಕಳಿಗೆ ಮೋಸ, ಮಕ್ಕಳು ಹೆತ್ತವರಿಗೆ ಮೋಸ, ಗುರುಗಳು ಶಿಷ್ಯರಿಗೆ ಮೋಸ, ಶಿಷ್ಯರು ಗುರುಗಳಿಗೆ ಮೋಸ, ಗೆಳೆಯರು ಗೆಳೆಯನಿಗೆ ಮೋಸ, ಕೂಲಿಕಾರರು ಮಾಲೀಕನಿಗೆ ಮೋಸ, ಮಾಲೀಕನು ಕೂಲಿಕಾರರಿಗೆ ಮೋಸ. ಯಾವ ಸಂಬಂಧ ಬೇಕಾದರೂ ನೋಡಿ, ಸ್ನೇಹದಲ್ಲಿ ಮೋಸ, ಪ್ರೀತಿಯಲ್ಲಿ ಮೋಸ, ಬಾಂಧವ್ಯದಲ್ಲಿ ಮೋಸ, ಬರೀ ಮೋಸ, ಮೋಸ, ಮೋಸ. ಅದಕ್ಕೆ ನನಗನಿಸುತ್ತೆ ಬಂಧುಗಳೇ, ಕಲಿಯುಗವನ್ನ ಕಪಟ ಯುಗ ಅಥವಾ ಕಲಹ ಯುಗ ಅಂತ ಕರೆದ್ರೂ ತಪ್ಪಾಗಲಿಕ್ಕಿಲ್ಲ ಅಂತ ನನಗನಿಸುತ್ತೆ. ಧನ್ಯವಾದಗಳು.